ಇನ್ನು ವಿಧಾನಸಭೆಯಲ್ಲಿ ಎಚ್ ಡಿ ರೇವಣ್ಣನವರ ಜೇಬಿನಲ್ಲಿ ಇದ್ದಂತಹ ನಿಂಬೆಹಣ್ಣು ಸದ್ದು ಮಾಡಿದೆ ಇವತ್ತು. ಎರಡು ಸಾಕಾಗೋದಿಲ್ಲ, ಕೇವಲ ಎರಡು ನಿಂಬೆಹಣ್ಣು ಸಾಕಾಗೋದಿಲ್ಲ, ನಾಲ್ಕೈದು ನಿಂಬೆಹಣ್ಣನ್ನ ಮಂತ್ರ ಮಾಡು, ಈ ಸರ್ಕಾರವನ್ನ ಬೀಳಿಸೋಣ ಅಂತ ರೇವಣ್ಣನವರ ಕಾಲೆಳೆದಿದ್ದಾರೆ ಆರ್ ಅಶೋಕ್. ವಿಪಕ್ಷ ನಾಯಕರು ಈ ಸರ್ಕಾರವನ್ನ ಬೀಳಿಸೋಣ, ಒಂದಲ್ಲ ಎರಡಲ್ಲ, ಎರಡು ನಿಂಬೆಹಣ್ಣು ಸಾಕಾಗೋದಿಲ್ಲ, ನಾಲ್ಕೈದು ನಿಂಬೆಹಣ್ಣನ್ನ ಮಂತ್ರ ಮಾಡುವಂತ ಕಾಲೆಳೆದಿದ್ದಾರೆ. ಎರಡು ನಿಂಬೆಹಣ್ಣಿನಿಂದ ಸರ್ಕಾರ ಪತನ ಮಾಡೋದಕ್ಕಾಗಲ್ಲ, ನಾಲ್ಕೈದು ನಿಂಬೆಹಣ್ಣು ಮಂತ್ರ ಮಾಡಿ ಸರ್ಕಾರ ಬೀಳಿಸೋಣ, ಸರ್ಕಾರ ಪತನವಾದ್ರೆ ನಿಮಗೇ ಲೋಕೋಪಯೋಗಿ ಫಿಕ್ಸು ಅಂತ ಎಚ್ ಡಿ ರೇವಣ್ಣನವರ ಕಾಲೆಳೆದಿದ್ದಾರೆ. ಇನ್ನು ಆರ್ ಅಶೋಕ್ ಅವರ ಆಫರ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಎಚ್ ಡಿ ರೇವಣ್ಣ. ಯಾವಾಗ ಅವರು ಈ ರೀತಿಯಾಗಿ ಕಾಲೆಳೆದ್ರು? ಇದೇ ರೀತಿಯಾಗಿ ನಮಗೇನು ಸರ್ಕಾರ ಬೀಳೋದು ಬೇಡ, ಬೇಕಾದ್ರೆ ನೀವೇ ಅದನ್ನ ಬೀಳಿಸ್ಕೊಳ್ಳಿ, ಜನರಿಂದ ಬಂದಂತಹ ಸರ್ಕಾರ ಈಗ ರಾಜ್ಯದಲ್ಲಿ ಗಟ್ಟಿಯಾಗಿದೆಯಾ ಅಂತ ಎಚ್ ಡಿ ರೇವಣ್ಣನವರು ತಿರುಗೇಟು ಕೊಟ್ಟಿದ್ದಾರೆ.
ಸರ್, ರಾವ್ ಕಾಲ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಿರೋದ್ರಿಂದ ಇಷ್ಟು ಲೇಟಾಗಿ ಬಂದಿರೋದು ಸರ್.
ರೇ ಅಶೋಕ್ ಅವರೇ, ನಿಮಗೆ ಬೇಕಾಗೈತೆ ನೂರ ಮೂವತ್ತೈದು ಜನ ಸರಿಯಾಗಿ ಇಟ್ಕೊಳ್ಳಿ, ನನಗೆ ಯಾಕೆ ನಿಮ್ಗೇನ್ ಬೇಕಾಗೈತೆ?
ನಾವು ಕರೆಕ್ಟ್ ಆಗಿ ಇದೀವಿ ಸರ್, don't worry.
ನೀವು ಬೆಳಗ್ಗೆ ಈಗ ನೀವು ಒಂದ್ ಸ್ವಲ್ಪ ಪೂಜೆ ಸರಿಯಾಗಿ ಮಾಡಿಸ್ಕೊಳ್ಳಿ, ಲೋಕಸಭೆ ಎಲೆಕ್ಷನ್ ಬರ್ತೈತೆ, ಅಲ್ಲವ್ರು ಮತ್ತೆ ಜನ ಟೋಪಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸ್ವಾಮಿ, ಪೂಜೆ ಗೀಜೆ ಎಲ್ಲ ನಿಮಗೆ ಬಿಟ್ಬಿಟ್ಟಿದೀವಿ.
ನಮ್ಗೆ
ನಮ್ಮ ದೇವರೊಬ್ಬ ಇದ್ದಾನೆ, ಪೂಜೆ ಎಲ್ಲ ನಿಮ್ಗೆ.
ನಮ್ಗೇನ್ ಅವಶ್ಯಕತೆ ಇಲ್ಲ.
ಪೂಜೆ ಮಂತ್ರ ಗಿಂತ್ರ ಎಲ್ಲ ನಮ್ಗೆ ಬಿಟ್ಬಿಟ್ಟಿದೀವಿ.
ನಮ್ಗೆಲ್ಲ ಅಧಿಕಾರ ನೋಡಿದ್ವಿ,
ಆಯ್ತು, ಯಾರ ಹತ್ರ ಮಾಡ್ಸೋದು ಪೂಜೆನ?
ಬೇಕಾದ್ರೆ ನಿಮಗೆ ಏನೈತೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿದೆ, ಬೇಕಾದಾಗ ಅಧಿಕಾರ ಉಪಯೋಗಿಸ್ತೀರಿ, ಬೇಡದ ಹೋದಾಗ ದೂರ ತಡ್ತೀರಿ ಅಷ್ಟೇ.
ಫೋನ್ ಮಾಡಿ
ನಿಮ್ ಈ ದೇಶದಲ್ಲಿ ಕಾಂಗ್ರೆಸ್ ಮಾಡ್ತಾ ಇತ್ತು.
ಈಗ ನಾನು ಅಲ್ಲ, ಈಗ ನಾವು ಈಗ ನಾವು ಇನ್ನೊಂದು ಈಗ ನಮ್ಮ ಇನ್ನೊಂದು ನಿಯಮ ಸೇರಿಸಬೇಕಿದ್ದೇನೆ.
ನಿಮ್ದು J D S
seventy five percent ಶಾಸಕರು ಬರದಿದ್ದಲ್ಲಿ ವಿಪ್ಪು ಕೊಡಲಿಕ್ಕೆ ಬರ್ಲಿಕ್ಕಿಲ್ಲ ಅಂತ ಹೇಳಿ.
ರೇವಣ್ಣವ್ರ ಪೂಜಾರಿ ಅಡ್ರೆಸ್ ಕೊಟ್ರೆ ಹೋಗಿ ಪೂಜೆ ಮಾಡಿಸ್ತೀನಿ
ಮುಂದಿನ ದಿನಗಳಲ್ಲಿ.
ಸರ್, ರಾವ್ ಕಾಲ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಿರೋದ್ರಿಂದ ಇಷ್ಟು ಲೇಟಾಗಿ ಬಂದಿರೋದು ಸರ್.
ರೇ ಅಶೋಕ್ ಅವರೇ, ನಿಮಗೆ ಬೇಕಾಗೈತೆ ನೂರ ಮೂವತ್ತೈದು ಜನ ಸರಿಯಾಗಿ ಇಟ್ಕೊಳ್ಳಿ, ನನಗೆ ಯಾಕೆ ನಿಮ್ಗೇನ್ ಬೇಕಾಗೈತೆ?
ನಾವು ಕರೆಕ್ಟ್ ಆಗಿ ಇದೀವಿ ಸರ್, don't worry.
ನೀವು ಬೆಳಗ್ಗೆ ಈಗ ನೀವು ಒಂದ್ ಸ್ವಲ್ಪ ಪೂಜೆ ಸರಿಯಾಗಿ ಮಾಡಿಸ್ಕೊಳ್ಳಿ, ಲೋಕಸಭೆ ಎಲೆಕ್ಷನ್ ಬರ್ತೈತೆ, ಅಲ್ಲವ್ರು ಮತ್ತೆ ಜನ ಟೋಪಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸ್ವಾಮಿ, ಪೂಜೆ ಗೀಜೆ ಎಲ್ಲ ನಿಮಗೆ ಬಿಟ್ಬಿಟ್ಟಿದೀವಿ.
ನಮ್ಗೆ
ನಮ್ಮ ದೇವರೊಬ್ಬ ಇದ್ದಾನೆ, ಪೂಜೆ ಎಲ್ಲ ನಿಮ್ಗೆ.
ನಮ್ಗೇನ್ ಅವಶ್ಯಕತೆ ಇಲ್ಲ.
ಪೂಜೆ ಮಂತ್ರ ಗಿಂತ್ರ ಎಲ್ಲ ನಮಗೆ ಬಿಟ್ಬಿಟ್ಟಿದೀವಿ.
ನಮ್ಗೆಲ್ಲ ಅಧಿಕಾರ ನೋಡಿದ್ವಿ,
ಆಯ್ತು, ಯಾರ ಹತ್ರ ಮಾಡ್ಸೋದು ಪೂಜೆನ?
ಬೇಕಾದ್ರೆ ನಿಮಗೆ ಏನೈತೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿದೆ, ಬೇಕಾದಾಗ ಅಧಿಕಾರ ಉಪಯೋಗಿಸ್ತೀರಿ, ಬೇಡದ ಹೋದಾಗ ದೂರ ತಡ್ತೀರಿ ಅಷ್ಟೇ.
ಫೋನ್ ಮಾಡಿ
ನಿಮ್ ಈ ದೇಶದಲ್ಲಿ ಕಾಂಗ್ರೆಸ್ ಮಾಡ್ತಾ ಇತ್ತು.
ಈಗ ನಾನು ಅಲ್ಲ, ಈಗ ನಾವು ಈಗ ನಾವು ಇನ್ನೊಂದು ಈಗ ನಮ್ಮ ಇನ್ನೊಂದು ನಿಯಮ ಸೇರಿಸಬೇಕಿದ್ದೇನೆ.
ನಿಮ್ದು J D S
seventy five percent ಶಾಸಕರು ಬರದಿದ್ದಲ್ಲಿ ವಿಪ್ಪು ಕೊಡಲಿಕ್ಕೆ ಬರ್ಲಿಕ್ಕಿಲ್ಲ ಅಂತ ಹೇಳಿ.
ಕ್ಯಾಬಿನೆಟ್ ಟೈಮ್ ಫಿಕ್ಸ್ ಮಾಡಿ ಕ್ಯಾಬಿನೆಟ್ ಹೋಗ್ಬೇಕು.
ಈ ಸರ್ಕಾರ ಐದು ವರ್ಷ ಪೂರ್ತಿ ಇರ್ಲಿ ಅಂತೇಳಿ ನೀವ್ ಯಾಕೆ ಅದ್ಕೋತೀರಿ, ಬನ್ನಿ ನಾವ್ ಇರೋಣ ಅಂತ ಹೇಳಿದ್ವಿ.
ಏನಾನ ರೇವಣ್ಣವ್ರೆ, ಇವಾಗ ಮಾಡಿಸ್ತಾ ಇದ್ದೀರಾ ನಿಂಬೆ ಹಣ್ಣು ಎಲ್ಲ ಮಾಡಿಸ್ತೀರಾ, ಎರಡೆರಡು ಡಬಲ್ ಮಾಡಿಸ್ಬಿಡಿ, ಒಂದ್ ನಾಲ್ಕೈದು ನಿಂಬೆಹಣ್ಣು ಮಾಡಿಸಿ ಸರ್ಕಾರ ಬೀಳಿಸ್ಬಿಡೋಣ. ಇವ್ರು ಎರಡೇ ನಿಂಬೆಹಣ್ಣಿಗೆ ಬೀಳ್ತಾ ಇಲ್ಲ, ನಾಲ್ಕೈದು ನಿಂಬೆಹಣ್ಣು ಮಂತ್ರ ಮಾಡಿಸ್ಬಿಟ್ರೆ ಸರ್ಕಾರ ಬೀಳಿಸ್ಬಿಡೋಣ ನೋಡಿ.
ಇರ್ಬೇಕು ಅನ್ನೋದು ನಿಮ್ಗೆ ಏನಾದ್ರು ಬೀಳಿಸ್ಬೇಕು ಅನ್ನೋದ್ರೆ ಬೀಳಿಸಿ, ನಾವೇನ್ ಬೇಡ ಅನ್ನಲ್ಲ.
ನಮಗೆ ಜನದ ಜನದ ಆಶೀರ್ವಾದ ಐತಿ.
ಬೀಳಿಸಿದ್ರೆ ಪಿ ಡಬ್ಲ್ಯೂ ಡಿ ನೀರಾವರಿ ಎರಡು ಅವ್ರು ಬಿಟ್ಟು
ನಿಂಬೆಹಣ್ಣು ವಾಪಸ್ ಬರ್ತದೆ ಆ ಕಡೆಗೆ.
ನಮ್ಗೆ ಈಗ
ಎರಡು ಖಾತೆ.